ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ದರೋಜಿ ರಂಗಣ್ಣ ಅವರನ್ನ ತಕ್ಷಣವೇ ಬದಲಾಯಿಸಬೇಕು ಎಂದು ಒತ್ತಾಯಿಸಿ ಸಮಾಜದ ಬಾಂಧವರು ನಗರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದ ಮುಂಭಾಗ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡ ರೆಡ್ಡಿಹಳ್ಳಿ ಜಗದೀಶ್, ಶ್ರೀಮತಿ ರಾಣಿ ಈಶ್ವರ ಶ್ರೇಷ್ಠಿ, ಭಾಗ್ಯ ಈಶ್ವರ ಶ್ರೇಷ್ಠಿ, ವಾಸುದೇವ್ ಶ್ರೇಷ್ಠಿ ಸೇರಿದಂತೆ ಇತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅನಿರ್ದಿಷ್ಟ ಪ್ರತಿಭಟನೆಗೆ ಸಂಬಂಧಿಸಿದಂತೆ ರಾಣಿ ಮಾತನಾಡಿ, ಕಳೆದ 16 ವರ್ಷದಿಂದ ಸಮಾಜದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ದರೋಜಿ ರಂಗಣ್ಣ ಅವರು ಇದುವರೆಗೂ ಯಾವುದೇ ಸಮಾಜದ ಸಾಮಾನ್ಯ ಸಭೆಯನ್ನ ಕರೆಯದೆ ಕಾರ್ಯಕಾರಿ ಮಂಡಳಿ ನಿರಂಕುಶ ಮಾದರಿಯಲ್ಲಿ ಅಧ್ಯಕ್ಷರಾಗಿ ಮುಂದುವರಿಯುತ್ತಿದ್ದಾರೆ. ಹೀಗಾಗಿ ಸಮಾಜದಲ್ಲಿ ಮತ್ತಷ್ಟು ಪ್ರತಿಭಾವಂತರು ಬಂದಿದ್ದರೂ ಸಹ ತಮ್ಮ ಸ್ಥಾನವನ್ನ ಬಿಟ್ಟುಕೊಡದೆ ತಾವೇ ಅಧ್ಯಕ್ಷರಾಗಿ ಮುಂದುವರಿಯುವುದಾಗಿ ಹೇಳಿದ್ದಾರೆ. ಹೀಗಾಗಿ ಅವರು ತಮ್ಮ ಸ್ಥಾನವನ್ನ ತ್ಯಜಿಸುವವರೆಗೂ ಪಾಳಿಯ ಪ್ರಕಾರ ಅನಿರ್ದಿಷ್ಟ ಧರಣಿಯನ್ನ ಪ್ರತಿದಿನ ಬೆಳಗ್ಗೆ 7ರಿಂದ 10:30ರವರೆಗೂ ನಡೆಸಲಾಗುವುದು ಎಂದು ಹೇಳಿದರು. ಇನ್ನೋರ್ವ ಸಮಾಜದ ಮುಖಂಡ ಜಗದೀಶ್ ರಟ್ಟಿಹಳ್ಳಿ ಮಾತನಾಡಿ, ಸಮಾಜ ಬಾಂಧವರ ಯಾವುದೇ ಸಮ್ಮತಿ ಇಲ್ಲದೆ ಕೇವಲ 16 ಜನ ನೋಂದಣಿ ಮಾಡಿಕೊಂಡಿದ್ದು ಇದುವರೆಗೂ ನೋಂದಣಿಯನ್ನ ಸಹ ನವೀಕರಣಗೊಳಿಸಿಲ್ಲ. ಈ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನ ಮತ್ತೊಬ್ಬರಿಗೆ ಅವಕಾಶ ಕಲ್ಪಿಸುವುದರ ಮೂಲಕ ಸಮಾಜದ ಅಭಿವೃದ್ಧಿಗೆ ಅವಕಾಶ ನೀಡಬೇಕು. ಈ ಕುರಿತಂತೆ ಸಮಾಜದ ಎಲ್ಲ ಹಿರಿಯ ಸಮಕ್ಷಮದಲ್ಲಿ ಸಭೆ ನಡೆಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡುವಂತೆ ತೀರ್ಮಾನಿಸಿದರು ಸಹ ಅದಕ್ಕೆ ಮಾನ್ಯತೆ ನೀಡದೆ ಸರ್ವಾಧಿಕಾರಿ ಧೋರಣೆಯನ್ನ ಅನುಸರಿಸುತ್ತಿದ್ದಾರೆ ಎಂದು ದೂರಿದರು. Sharanappa, NKS TV4 news, Gangavathi.
ಇದ್ದು ಅಲ್ಲದೆ ಮತ್ತೆ ಟ್ರಸ್ಟ್ ಏನು ಮಾಡ್ಕೊಂಡಾರ, ಆ ಟ್ರಸ್ಟ್ ಅನಧಿಕೃತ. ಅದು ಯಾವುದೇ ಸಾಮಾನ್ಯ ಸಭೆಯನ್ನು ಕರೀಲಾರ್ದಂಗೆ, ಸಮಾಜದ ಯಾವುದೇ ಬಾಂಧವರು ತಿಳಿಸ್ಲಾರ್ದಂಗೆ ವೈಯಕ್ತಿಕವಾಗಿ ಅವ್ರಿಗೆ ಬೇಕಾದಂಥ 16-20 ಮಂದಿ ಅವರು ಟ್ರಸ್ಟ್ ಮಾಡ್ಕೊಂಡಾರ. ಆ ಟ್ರಸ್ಟ್ ಡಿಸಾಲ್ವ್ ಆಗ್ಬೇಕು, ಟ್ರಸ್ಟ್ ಡಿಸಾಲ್ವ್ ಮಾಡ್ಬೇಕು, ಅವರು ರಾಜೀನಾಮೆ ಕೊಡ್ಬೇಕು.
ಅಧ್ಯಕ್ಷರು ಯಾರು? ಅಧ್ಯಕ್ಷರು ಯಾರು?
ಈಗ ದರೋಜಿ ರಂಗಣ್ಣ ಅವರೇ ಅದಾರ, 16 ವರ್ಷದಿಂದ ಅವರೇ ಅದಾರ. ಯಾವುದು ಸಾಮಾನ್ಯ ಸಭೆ ಕರೆದಿಲ್ಲ, ಯಾವುದು GB ಕರೆದಿಲ್ಲ, ಯಾವುದು ಏನೂ ಮಾಡಿಲ್ಲ. ಅವ್ರು ತಮ್ಮ ಮೂವಿನ ಮೇಲಕ್ಕೆ ತಮಗೆ ಬೇಕಾದ್ರೆ ತಮ್ಮ ಇದಕ್ಕೆ ಅನುಕೂಲಕ್ಕೆ ಅವ್ರು ಮಾಡ್ಕೊಂಡಾರ.
ಇವಾಗ ಯಾವುದೇ ಒಂದು ಬೈಲ ಇದ್ರೆ 3 ವರ್ಷ 5 ವರ್ಷ ಅಂತೇಳಿ ಅಧ್ಯಕ್ಷರ ಬದಲಾವಣೆ ಅಂತೇಳಿ ಇರುತ್ತ.
ಟ್ರಸ್ಟ್ನಾಗ ಅವ್ರು ಬಯಲ ಮಾಡ್ಕೊಂಡಾರ. ಆದ್ರೆ ಅವ್ರು ಅದ್ರಂಗೆ ಯಾವುದು GB ಕರೆದಿಲ್ಲ, ಯಾವುದು ಮಾಡಿಲ್ಲ. ಟ್ರಸ್ಟ್ ಮಾಡ್ಯಾರ, ಆ ಟ್ರಸ್ಟ್ ಅದು ಐತಿ.
ಐತೆ, ಟ್ರಸ್ಟ್ ಒಳಗೆ ಐತೆ. ಅವ್ರು ಕುಂತಾಗ ಈ ಬಯಲಾದಾಗ ಏನೈತೆ, 2 ವರ್ಷಕ್ಕೊಮ್ಮೆ ಬದಲಾವಣೆ ಅಂತೆ, 3 ವರ್ಷಕ್ಕೊಮ್ಮೆ ಅದನ್ನ ಹೇಳ.
ಮೂರು ವರ್ಷಕ್ಕೊಮ್ಮೆ ಬದಲಾವಣೆ ಅಂತ ಮಾಡ್ಯಾರ.
ನಿಮ್ ಒಟ್ಟ ಇವಾಗ ಬದಲಾವಣೆ ಟ್ರಸ್ಟ್ ಯಾವ ಆದಾಗ್ಲಾಸಿಂದ ಒಟ್ಟು ಬದಲಾವಣೆ ಮಾಡಿಲ್ಲ.
ಬದಲಾವಣೆ ಮಾಡಿಲ್ಲ, ಸಾಮಾನ್ಯ ಸಭೆ ಕರೆದಿಲ್ಲ, GB ಕರೆದಿಲ್ಲ, ಏನು ಮಾಡಿಲ್ಲ.
ಹ್ಮ್
ಅದ್ರ ಸಲುವಾಗಿ ಅನಿರ್ದಿಷ್ಟವಾದ ಮುಷ್ಕರ.
ಹ್ಮ್
ಬದಲಾವಣೆ ಆಗೋವರೆಗೂ ನಾವು ಬದಲಾಗೋದಿಲ್ಲ, ಧರಣಿ ಹಿಂತಗೊಳೋದು.
ಅಲ್ಲಿ ಅಧ್ಯಕ್ಷರು 16 ವರ್ಷದಿಂದ ಅವರೇ ಆಗ್ತಾ ಇದ್ದಾರೆ. ಏಕ ಚಕ್ರಾಧಿಪತಿಯತೆನೇ ಆಗ್ತಾ ಇದೆ. ಇದರಲ್ಲಿ ರೂಲ್ಸ್ ಪ್ರಕಾರ ಅಂದ್ರೆ GV ಕರಿಬೇಕು, ಮೀಟಿಂಗ್ ಆಗ್ಬೇಕು, ಇಲ್ಲ ಲೆಕ್ಕಪತ್ರ ತೋರಿಸ್ಬೇಕು, ಏನೋ ಏನು ಎಲ್ಲಾನು ಇರುತ್ತೆ. ಟೋಟ್ಲಿ ಯಾವ್ದು ಒಂದೊಂದು ಇದಕ್ಕೂ ಯಾವ್ದು ಕರೀಲ್ಲ ಅವರು. ಸೊ ಅದಕ್ಕೆ ನಾವು ಅಧಿಕಾರ ಚೇಂಜ್ ಆಗ್ಬೇಕು ಅವ್ರದ್ದು ಅಂತೇಳಿ ಧರಣಿ ಮಾಡ್ತಾ ಇದೀವಿ. ಇದು ಅವ್ರು ಇಳಿಯೋವರೆಗೂ ಅಖಂಡವಾಗಿ ನಡೀತಾ ಇರುತ್ತೆ.
ಅಲ್ರಿ ಮೇಡಮ್, ಇವಾಗ ಅವರು ಅಧ್ಯಕ್ಷರ ಬದಲಾವಣೆ ಅಂದ್ರೆ ಏನಾದ್ರೆ ಅವ್ರು ಏನ ಅವ್ಯವಹಾರ ಮಾಡಿದಾರ ಏನ ಇದ್ರೊಳಗ ಅಧ್ಯಕ್ಷರು?
ಅದನ್ನು ಬಹಿರಂಗವಾಗಿ ಮಾತಾಡಕ್ಕಾಗಲ್ಲ.
ಇಲ್ಲ, ಅದ್ರದ್ದೇನು ಈಗ ನಾವು ಹೇಳಕ್ಕಾಗಲ್ಲ, ಹೇಳೋದು ಇಲ್ಲ.
ಗೊತ್ತು, ನೋಡಿದ್ರೆ ಗೊತ್ತಿರುತ್ತೆ ಅಷ್ಟೇ.
ಅವ್ರು ಇಳಿಬೇಕಷ್ಟೇ. ಯಾಕಂದ್ರೆ ಅವ್ರ ಪ್ರಕಾರ ನಮ್ಗೆ ಜೀವಿ ಕರೆದಿಲ್ಲ. ಜೀವಿ ಕರೆದ್ರೆ ನಮ್ಗೆ ಏನಾದ್ರು ಗೊತ್ತಾಗುತ್ತಲ್ಲ, ಅದು ಗೊತ್ತೇ ಇಲ್ಲ ನಮ್ಗೆ.
ಅವೆಲ್ಲ ಲೆಕ್ಕ ಸಿಗುತ್ತೆ.
ಏನು ಅವ್ರ ಅವ್ಯವಹಾರ ಆಗಿದೆಯೋ ಏನೋ ಅದು ಏನು ಗೊತ್ತಿಲ್ಲ. ಯಾಕಂದ್ರೆ ಇದು ಕರೆದೇ ಇಲ್ಲ ಅವ್ರು. ಅವ್ರು ಗುಡಿ ಏನೋ ಕಟ್ತಾರೆ ಅಂತ ಅದನ್ನೂ ಇಲ್ಲ. ಆಮೇಲೆ ಅದೇನ್ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಗುಡಿದು, ಅದ ಅಧ್ಯಕ್ಷರದ್ದು ಹೆಸರಿಲ್ಲ ಅದರಲ್ಲಿ. ಅವ್ರ ಅಧ್ಯಕ್ಷರ ಈಗೇನ ಇದಾರಲ್ಲ ರಂಗಣ್ಣವ್ರ ಅಂತೇಳಿ, ಆ ರಂಗಣ್ಣವ್ರ ಹೆಸರು ಇದೆ, ಅಧ್ಯಕ್ಷರ ಹೆಸರಿಲ್ಲ ಆ ರಿಜಿಸ್ಟರ್.
ಸರಿಯಾದ ಮಾಹಿತಿ.
ಸರಿಯಾದ ಮಾಹಿತಿ ಏನ್ ರಿಜಿಸ್ಟರ್ ಆಗಿದೆ ಅಂತ ಅದು ನಮ್ಗೆ ಯಾರಿಗೂ ಹೇಳಿಲ್ಲ. ಸೊ ಇದ್ರ ಸಂಬಂಧ ಒಂದು ಇನ್ನೂ ಇದಾವೆ, ಆದ್ರೆ ನಮ್ಗೆ ಅಧ್ಯಕ್ಷ ಬದಲಾವಣೆ
ಒಟ್ಟು 15 ವರ್ಷದಿಂದ ಯಾವುದೇ ಮಹಾಸಭೆ,
16 ವರ್ಷ
16.
ಯಾವುದೇ ವಾರ್ಷಿಕ ಸಭೆ ಆಗ್ಲಿ, ಯಾವುದೇ ಸಾಮಾನ್ಯ ಸಭೆ ಯಾರು ಕರೆದಿಲ್ಲ.
ಯಾವ್ದು ಇಲ್ಲ. ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಬಾಡಿ ಮೆಂಬರ್ಸ್ ಅನ್ನೆಲ್ಲ. ಅವ್ರು ಏನಿದ್ದಾರೆ 21 ಜನನು ನಮ್ಗೆ ಯಾರಿಗೂ ಹೇಳಿಲ್ಲ.
ಯಾರು ಚುನಾಯಿತರಲ್ಲ,
ಡೈರೆಕ್ಟರ್ಸ್ ಎಲ್ಲ ಅವರೇ ಚುನಾಯಿತರು ಯಾರು ಇಲ್ಲ.
ಸೆಲೆಕ್ಟೆಡ್ ಓನ್ಲಿ. ಅವ್ರು ಯಾರು
ಮಹಿಳಾ ಸಮಾಜದ ಅಧ್ಯಕ್ಷರು ಅವರೇ ಚುನಾಯಿತರು, ಅವರೇ ಇದು ಮಾಡೋದು ಎಲ್ಲ ಏಕಾಭಿನಯ.
ಏಕಾಭಿನಯ ಪಾತ್ರ.
ಅವ್ರು ಯಾರು ರಂಗಣ್ಣವ್ರು ಹೇಳಿದ್ರೆ ಅವರೇ ಅಲ್ಲ, ರಂಗಣ್ಣವ್ರು ಹೇಳಿದ್ದ ಇದನ್ನೇ ಮಹಿಳಾ ಸಮಾಜದ ಅಧ್ಯಕ್ಷ ಆಗ್ಬೇಕು.
ಸ್ಟಾಫ್
ಎಲೆಕ್ಟೆಡ್ ಯಾರ್ದು ಇಲ್ಲ, ಯಾರು ಇಲ್ಲ,
ಎಲೆಕ್ಟೆಡ್ ಮೆಂಬರ್ಸ್ ಯಾರು ಇಲ್ಲ, ಅವ್ರು ತಿಳಿದಂಗೆ ಮಾಡಕೊಂತಾರ, ಸರ್ವಾಧಿಕಾರಿಣಿ ಧೋರಣೆ ತೋರ್ಸಕೊಂತಾರ.
ಅಷ್ಟೇ. ಎಸ್.